ಜ್ವಾಲಾ ಯೋಗ ನಾರಸಿಂಹ ಸ್ವಾಮಿ ಉದ್ಭವ ಮೂರ್ತಿ. ಸ್ವಾಮಿ ಉದ್ಭವ ಆಗಿ ಸಾವಿರ ವರ್ಷ ಇತಿಹಾಸ ಆಗಿದೆ. ಇದು ತಪೋಭೂಮಿ. ತಪೋಭೂಮಿ ಅಂದರೆ ಸಪ್ತ ಋಷಿಗಳು ತಪಸ್ ಮಾಡಿರೋ ಸಹ ಜಾಗ ಇದು. ಒಂದು ಶಕ್ತಿನ ಒಂದು ಬಿಟ್ಟು ಹೋಗಿದ್ದಾರೆ ಋಷಿಗಳು. ಸಪ್ತ ಋಷಿಗಳು ಸಾವಿರ ವರ್ಷದಿಂದ ತಪಸ್ಸಿನಲ್ಲಿ ಕೂತ್ಕೊಂತಾರೆ. ಆದರೆ ಎಷ್ಟೇ ವರ್ಷಗಳು ಕಳೆದ್ರೂ ಅವರಿಗೆ ಶ್ರೀಮನ್ ನಾರಸಿಂಹ ದರ್ಶನ ಕೊಡುವುದಿಲ್ಲ. ಏನಕ್ಕೆ ದರ್ಶನ ಕೊಡಲ್ಲ ಅಂದರೆ, ಆ ಸಮಯದಲ್ಲಿ ಹಿರಣ್ಯಕಶ್ಯಪ ಸಂಹರಣೆ ಆಗಕ್ಕಂಥ ಸಮಯ ಇರುತ್ತೆ. ಹಿರಣ್ಯಕಶ್ಯಪ ಸಂಹರಣೆ ಆದಮೇಲೆ ಶ್ರೀಮನ್ ನಾರಾಯಣನ್ಗೆ ಉಗ್ರ ಅವತಾರದಲ್ಲಿರ್ತಾರೆ. ಉಗ್ರ ಅವತಾರದಲ್ಲಿದ್ದಾಗ ಶ್ರೀಮನ್ ನಾರಾಯಣ ಯಾರಿಗೂ ಸಹ ದರ್ಶನ ಕೊಡುವುದಿಲ್ಲ, ಯಾರ ಕೈಗೂ ಸಹ ಸಿಗುವುದಿಲ್ಲ ಶ್ರೀಮನ್ ನಾರಾಯಣ. ದೇವಾನುದೇವತೆಗಳು ಸಹ ಶ್ರೀಮನ್ ನಾರಾಯಣನ ಸಮಾಧಾನ ಮಾಡಬೇಕು ಅಂತ ಅಂದ್ಬಿಟ್ಟು ಸಹ ಬರ್ತಾರೆ. ಆದರೆ ಶ್ರೀಮನ್ ನಾರಸಿಂಹ ಯಾರ ಕೈಗೂ ಸಹ ಸಿಗಲ್ಲ. ಉಗ್ರ ಅವತಾರದಲ್ಲಿ ಶ್ರೀಮನ್ ನಾರಾಯಣ ಇರ್ತಾರೆ. ಅವಾಗ ಸಹ ಋಷಿಗಳು ಏನು ತಪಸ್ಸಿನಲ್ಲಿ ಕೂತಿರ್ತಾರೋ ಆ ತಪಸ್ಸಿನಲ್ಲಿ ಶ್ರೀಮನ್ ನಾರಾಯಣ ಭೂಲೋಕದಲ್ಲಿ ನೋಡ್ತಾರೆ. ದೇವಲೋಕದಿಂದ ಬರ್ಬೇಕಾದ್ರೆ ಶ್ರೀಮನ್ ನಾರಸಿಂಹ ಬೆಟ್ಟದ ಮೇಲೆ ಉಗ್ರ ಅವತಾರದಲ್ಲಿ ಪ್ರತ್ಯಕ್ಷವಾಗಿ ನಿಂತ್ಕೊಂತಾರೆ. ಪ್ರತ್ಯಕ್ಷವಾಗಿ ನಿಂತಿರ್ಬೇಕಾದ್ರೆ ಸಪ್ತರ್ಷಿಗಳು ಸಹ ಕಣ್ಬಿಟ್ಟು ನೋಡ್ತಾರೆ. ಶ್ರೀ ಸಪ್ತರ್ಷಿಗಳು ಸಹ ಶ್ರೀಮನ್ ನಾರಾಯಣನಲ್ಲಿ ಒಂದು ಭಿಕ್ಷೆ ಬೇಡ್ಕೊಂತಾರೆ. ಯಾವ ರೂಪದಲ್ಲಿ ಸಹ ಬೇಡ್ಕೊಂತಾರೆ ಅಂದರೆ, ಪ ನಾರಾಯಣ ನಾರಸಿಂಹ, ನೀವು ಇಲ್ಲಿ ಬಂದು ನೆಲೆಸಬೇಕು, ನಿಮ್ಮ ಭಕ್ತಾದಿಗಳು ಯಾರು ನಾರಾಯಣ ನಾರಸಿಂಹ ಅನ್ಕೊಂಡು ಕಷ್ಟ ಹೊತ್ಕೊಂಡ್ ಬರ್ತಾರೋ ಆ ಕಷ್ಟ ಎಲ್ಲ ಪರಿಹಾರ ಆಗಬೇಕು ತಂದೆ ಅಂತ ಹೇಳ್ತಾರೆ. ಶ್ರೀಮನ್ ನಾರಾಯಣ ಹೇಳ್ತಾರೆ, ಸಪ್ತರ್ಷಿಗಳೇ, ನಿಮ್ಮ ವರದ ಪ್ರಕಾರವಾಗಿ ನಾನು ಈ ಬೆಟ್ಟದ ಮೇಲೆ ನಾನು ನೆಲೆಸೋದಿಲ್ಲ. ಈ ಬೆಟ್ಟದ ಮೇಲೆ ನಾನು ನೆಲೆಸಿದ್ರೆ ಶಕ್ತಿ ಇರೋರು ಮಾತ್ರ ನನ್ನ ದರ್ಶನ ಮಾಡಕ್ ಸಾಧ್ಯ. ಪ್ರತಿಯೊಬ್ಬರು ಮಾನವರು ನನ್ನ ದರ್ಶನ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಮಾನವರು ಬಂದು ನನ್ನ ದರ್ಶನ ಆ ಕಷ್ಟ ಎಲ್ಲ ಹೇಳ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಪುನಃ ಸಪ್ತರ್ಷಿಗಳು ಶ್ರೀಮನ್ ನಾರಾಯಣನಲ್ಲಿ ಬೇಡ್ಕೊಂತಾರೆ. ಯಾವ ರೀತಿಯಾಗಿ ಅಂದರೆ, ಸ್ವಾಮಿ ಪುನಃ ಎಲ್ಲೋಗಿ ನೆಲೆಸ್ತೀರಾ ಅಂತ ಜಾಗ ಎಲ್ಲಿದೆ ಹೇಳಿ ಸ್ವಾಮಿ ಎಂದಾಗ ಶ್ರೀಮನ್ ನಾರಾಯಣ ಹೇಳ್ತಾರಂತೆ, ಬೆಟ್ಟದ ಕೆಳಗಡೆ ಬಂಡೆ ಕೆಳಗಡೆ ಹೋಗಿ ಶ್ರೀಮನ್ ಜ್ವಾಲ ಯೋಗ ನಾರಸಿಂಹವಾಗಿ ನಾನು ನೆಲೆಸುತ್ತೇನೆ. ನನ್ನ ಭಕ್ತಾದಿಗಳು ಪ್ರತಿಯೊಬ್ಬರಿಗೂ ನಾನು ದರ್ಶನ ಕೊಡುತ್ತೇನೆ. ಯಾರು ಕಷ್ಟ ಅನ್ಕೊಂಡ್ ಬರ್ತಾರೋ ಅವ್ರ ಕಷ್ಟ ಎಲ್ಲ ಪರಿಹಾರ ಮಾಡ್ತೀನಿ. ಆದರೆ ನನ್ನ ಜಾಗಕ್ಕೆ ಬರೋ ಮೊದಲು ಮಾನವೊಂದು ಯಾವುದೋ ಜನ್ಮದ ಕರ್ಮ ಕಳೆದಿರಬೇಕು ಋಷಿಗಳೇ ಅಂತ ಹೇಳ್ತಾರೆ. ಅವಾಗ ಶ ಸಪ್ತಋಷಿಗಳು ಹೇಳ್ತಾರೆ, ಸ್ವಾಮಿ ನಿಮ್ಮ ವರದ ಪ್ರಕಾರವಾಗಿ ಅಲ್ಲೇ ಹೋಗಿ ನಿಲ್ಲಿಸಿ ಅಂತ ಹೇಳ್ತಾರೆ. ಶ್ರೀಮನ್ ನಾರಾಯಣ ಹೇಳ್ತಾರೆ, ಸ ಸಪ್ತರ್ಷಿಗಳೇ, ನಿಮ್ಮ ಈ ಉಗ್ರ ರೂಪದಲ್ಲಿ ನಿಮಗೆ ದರ್ಶನ ಕೊಟ್ಟಿರೋ ಈ ಜಾಗದಲ್ಲಿ ಲಕ್ಷ್ಮೀ ನಾರಸಿಂಹವಾಗಿ ಕೆತ್ತನೆ ಮಾಡಿ ಇದೇ ಜಾಗದಲ್ಲಿ ಸ್ಥಾಪನೆ ಮಾಡಬೇಕು ಸಾಲಿಗ್ರಾಮದಿಂದ ಅಂತ ಹೇಳ್ತಾರೆ. ಸಪ್ತರ್ಷಿಗಳಿಗೆ ಅಲ್ಲಿ ಆಜ್ಞೆ ಕೊಡ್ತಾರೆ. ಅಲ್ಲಿ ಆಜ್ಞೆ ಕೊಟ್ಟಿದ್ದಾದ್ಮೇಲೆ ಶ್ರೀಮನ್ ನಾರಾಯಣ ಇಲ್ಲಿ ಉದ್ಭವ ಆಗ್ತಾರೆ. ಇಲ್ಲಿ ಲಕ್ಷ್ಮಮ್ಮ ಇಲ್ಲ, ಸ್ವಾಮಿನ ಬಲಭಾಗದಲ್ಲಿ ಪ್ರಹ್ಲಾದ ಇರ್ತಾರೆ.
ಭಕ್ತ ಪ್ರಹ್ಲಾದ ಇದ್ದಾರೆ. ಇವರು ಜ್ವಾಲಾ ಯೋಗ ನಾರಸಿಂಹ, ಅವರು ಭೋಗ ನಾರಸಿಂಹ. ಶ್ರೀಮನ್ ಆ ಬೆಟ್ಟದ ಮೇಲೆ ಭೋಗ ನಾರಸಿಂಹ ಇದ್ದಾರಲ್ಲ, ಅವ್ರಿಗೆ ಹೊಟ್ಟೆ ಕೆಳಗಡೆ ಕಂಬ ಇದೆ, ಕಂಬ ಇದೆ. ಅದೇ ಲಕ್ಷ್ಮಮ್ಮ ನಾರಾಯಣನ ತೊಡೆ ಮೇಲೆ ಕೂತ್ಕೊಂಡಿಲ್ಲ, ಅವರೇ ಸಪ್ರೇಟ್ ಇದ್ದಾರೆ. ಉಗ್ರ ಅವತಾರದಲ್ಲಿ ಇದ್ದಾರೆ, ನೆಲಗೆ ತಕ್ಕೊಂಡು ಉಗ್ರ ರೂಪದಲ್ಲಿದ್ದಾರೆ. ಕೋರೆಯಲ್ಲಿ ಸಹ ಇದೆ. ಅಮಾವಾಸ್ಯೆ ಹುಣ್ಣಿಮೆಗೆ ಮುಖ ಲಕ್ಷಣ ಒಂದು ಸ್ವಲ್ಪ ಉಗ್ರ ಅವತಾರದಲ್ಲಿ ತಾಳ್ತಾರೆ ಇಬ್ರು. ಗರ್ಭಗುಡಿ ದೇವಸ್ಥಾನ ಆಳ್ವಾರು ಏನು ಕಟ್ಟಿದಾರೋ ಅದು ಋಷಿಗಳು ಮಂತ್ರಶಕ್ತಿಯಿಂದ ಕಟ್ಟಿರಕ್ಕಂಥದ್ದು, ಸಾವಿರ ವರ್ಷದಿಂದ ಕಟ್ಟಿರಕ್ಕಂಥದ್ದು. ಇನ್ನು ಗರ್ಭಗುಡಿ ವಿಚಾರವಾಗಿ ಬಂದರೆ ಚಂದ್ರ ಆಕಾರದಲ್ಲಿದೆ, ಚ ಅರ್ಧ ಚಂದ್ರದಲ್ಲಿದ್ದಾರೆ. ಗರ್ಭಗುಡಿ ಹಿಂಭಾಗದಲ್ಲಿ ಶಂಕು ಒಂದು ಚಕ್ರ ಎಳ್ಳಿದೆ, ಚಕ್ರ, ಅದರಲ್ಲಿ ಶ್ರೀ ಚಕ್ರ ಮಾಮೂಲಿ ಚಕ್ರನೂ ಸಹ ಇದೆ. ಆಮೇಲೆ ಆಂಜನೇಯ ಗದೆ ಎತ್ಕೊಂಡಿದ್ದಾರೆ. ಆಮೇಲೆ ಗೋಪುರ ಇಲ್ಲ, ಗರ್ಭಗುಡಿ ಮೇಲೆ ಗೋಪುರ ಇಲ್ಲ, ಮಾಮೂಲಿ ಇದೆ. ಆಮೇಲೆ ಗರ್ಭಗುಡಿ ಹಿಂಬ ಗರ್ಭಗುಡಿ ಎಡಭಾಗದಲ್ಲಿ ಅಮ್ಮನ ಎಡಭಾಗದಲ್ಲಿ ಆದಿಶೇಷ ಇದ್ದಾರೆ. ಆ ಮೂಲೆ ಆ ಮೂಲೆ ತನಕ ಇದ್ದಾರೆ, ಆದಿಶೇಷ ಇದ್ದಾರೆ, ಎಡೆ ಎತ್ಕೊಂಡಿದ್ದಾರೆ. ಆಮೇಲೆ ಗರ್ಭಗುಡಿ ಅಂದರೆ ಶ್ರೀಮನ್ ನಾರಾಯಣ ಎಷ್ಟು ಅವತಾರ ಎತ್ತಿದ್ರೋ ಅಷ್ಟು ಅವತಾರನು ಒಳಭಾಗ ಹೊರಭಾಗ ಇದೆ, ಗೋಡೆ ಗೋಡೆಲೂ ಸಹ ಇದೆ. ಆಮೇಲೆ ನಾವು ಎಂಟ್ರಿ ಹಾಕ್ಬೇಕಾದ್ರೆ ಎಂಟ್ರೆನ್ಸಲ್ಲಿ ಆದಿಶೇಷ ಎಡೆ ಎತ್ಕೊಂಡಿರ್ತಾರೆ, ಎರಡು ಕಡೆನೂ ಸಹ ಇದ್ದಾರೆ. ದ ದೇವಸ್ಥಾನ ಎದುರಿನಲ್ಲಿ ದೀಪಸ್ತಂಭ ಇದೆ, ಅದು ಸಹ ಋಷಿಗಳು ಸಾವಿರ ವರ್ಷದಿಂದ ನಿಲ್ಲಿಸಿರಕ್ಕಂಥದ್ದು. ಯಾವಾಗ ದೀಪ ಅನಿಸ್ತಾರೆ ಅಂದರೆ ವರ್ಷಕ್ಕೆ ಒಂದೇ ಬಾರಿ ದೀಪ ಅನಿಸೋದು. ಯಾವಾಗ ದೀಪ ಅನಿಸ್ತಾರೆ ಅಂದರೆ ಕದ್ರಿ ಹುಣ್ಣಿಮೆ, ಹೋಳಿ ಹಬ್ಬ ಮಾಡ್ತೀವಲ್ಲ ಆ ಟೈಪಲ್ಲಿ ಟೈಮಲ್ಲಿ ಇಲ್ಲಿ ದೀಪ ಅನಿಸಿದ್ರೆ ಕದ್ರಿನಲ್ಲಿ ಕಾಣಿಸೋದಂತಹ ದೀಪ ಕದ್ರಿ ನರಸಿಂಹಸ್ವಾಮಿ. ಆ ದೀಪ ಅಲ್ಲಿ ಜನಗಳು ನೋಡಿದ್ದಾದ್ಮೇಲೆ ತೇರು ಎಳಿತಿದ್ರಂತ ಅವಾಗ. ಈಗ ತೇರೆ ಸಹ ಬರ್ತಾ ಇಲ್ವಂತ ಆ ಕಾಲದಲ್ಲಿ ಹಂಗೆ. ಆಮೇಲೆ ಸ್ವಾಮಿ ಇಲ್ಲಿ ಯೋಗ ಮುದ್ರದಲ್ಲಿ ಕೂತಿದ್ದಾರೆ. ಸ್ವಾಮಿ ಕ್ರಾಸ್ ಆಗಿದ್ದಾರೆ, ಸ್ಟ್ರೈಟ್ ಆಗಿಲ್ಲ. ಇದು ಸಹ ಫುಲ್ಲು ಬಂಡೆ, ಬಂಡೆ ಒಳಗೆ ಕೂತಿರಕ್ಕಂಥದ್ದು ಜಾಲಾರಿ ಲಕ್ಷ್ಮೀ ನಾರಸಿಂಹ ಅಂತ. ಜಾಲಾರಿ ಅಂದರೆ ಆ್ಯಕ್ಚುಲಿ ಇವೇ ಹೂವು ಅದು
ಹ್ಞೂ ಜಾಲರಿ ಹೂವು.
ಜಾಲಾರಿ ಹೂವು. ಹಾಂ, ನೀನು ಹದಿಮೂರನೇ ತಾರೀಕು, ಹದಿಮೂರಿಂದ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಐದು ದಿವಸ ಆರು ದಿವಸ ಪ್ರೋಗ್ರಾಮ್ ಇರುತ್ತೆ.
ಹ್ಞೂ.
ಹದಿನಾಲ್ಕನೇ ತಾರೀಕು ರಥೋತ್ಸವ ಇರುತ್ತೆ ಹೋಳಿ ಹುಣ್ಣಿಮೆಗೆ.
ಹ್ಞೂ. ನೋಡಿ.
ಹ್ಮ್.